ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಭಾರತೀಯ ಜನತಾ ಪಾರ್ಟಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರದಂದು ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವರಾದ ಕುಮಾರಿ Shobha Karandlaje ಅವರಿಂದ ಬೆಳಗ್ಗೆ ಹತ್ತು ಗಂಟೆಗೆ ದೊಡ್ಡಬೊಮ್ಮಸಂದ್ರ ವಾರ್ಡ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ನಂತರ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಬೈಕ್ ರ್ಯಾಲಿ ಮೂಲಕ ಕೊಡಿಗೆಹಳ್ಳಿ ವಾರ್ಡ್ನ ಪಕ್ಷದ ಕಾರ್ಯಕರ್ತರಾದ ಶ್ರೀ ಸುಬ್ರಹ್ಮಣ್ಯ ಅವರ ನಿವಾಸದಲ್ಲಿ ಹರ್ ಘರ್ ತಿರಂಗ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಉತ್ತರ ಸಂಸದರು, ಕೇಂದ್ರ ಸಚಿವರು Shobha Karandlaje, ರಾಜ್ಯ ಬಿಜೆಪಿ ಕಾರ್ಯದರ್ಶಿ ಎಚ್ ಸಿ ರಮೇಶ್ ಗೌಡ್ರು, ಬೆಂಗಳೂರು ನಗರದ ಎಸ್ಪಿ ಮೋರ್ಚಾ ಕಾರ್ಯದರ್ಶಿ ರಾಜೇಂದ್ರ ಪ್ರಸಾದ್, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರು ಕೃಷ್ಣಮೂರ್ತಿ, ಬಿಜೆಪಿ ಮುಖಂಡರು ರಾಜಗೋಪಾಲ್, ಮುನಿಯಪ್ಪ, ದೀಪಕ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರು ಲೋಹಿತ್ ಗೌಡ್ರು, ಕೊಡಿಗೆಹಳ್ಳಿ ವಾರ್ಡ್ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಸುಬ್ರಹ್ಮಣಿ ಬಾಬು ರವರು ಹಾಗೂ ಪ್ರವೀಣ್ ಗೌಡರ್, ಕೊಡಿಗೆಹಳ್ಳಿ ವಾರ್ಡ್, ರಾಜ್ಯ ಬಿಜೆಪಿ ಎಸ್ಪಿ ಮೋರ್ಚಾ ಕಾರ್ಯದರ್ಶಿ ಕೆವಿ ಮುನಿಹನುಮಪ್ಪ, ಬೆಂಗಳೂರು ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸುಮಾ, ಬೆಂಗಳೂರು ಬ್ಯಾಟರಾಯನಪುರ ಗ್ರಾಮಾಂತರ ಅಧ್ಯಕ್ಷರು ಹನುಮಂತೇಗೌಡ್ರು, ಕಾರ್ಯದರ್ಶಿಗಳು ಯುವ ಮೋರ್ಚಾ ಅಧ್ಯಕ್ಷರು ಕೊಡಿಗೆಹಳ್ಳಿ ವಾರ್ಡ್, ಇನ್ನು ಹಲವಾರು ಕಾರ್ಯಕರ್ತರ ಅಧ್ಯಕ್ಷತೆಯಲ್ಲಿ ಹರ್ ಘರ್ ತಿರಂಗ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನೆರವೇರಿತು.
ಬರ್ತಾವ್ರ ಬರ್ತಾವ್ರ. ಆ ನಾವು ಇಲ್ಲಿ ಇರ್ತೀನಿ, ಇಲ್ಲಿ ನೋಡ್ಕೊಂತೀನಿ, ಜನ ಹೋಗ್ಬಿಡ್ತಾರೆ ತಿರ್ಗಿ ಆಮೇಲೆ.
ಸರ್ ಇಲ್ಲಿ ನೋಡಿ.
ಪಾಪ ಎಲ್ಲಾರು ಸಾಕಾರ.
ಬನ್ನಿ ಬನ್ನಿ ಬನ್ನಿ.
ಬರಿ ಬರಿ ಎಲ್ಲರೂ. ಬಸಪ್ಪ, ಬರ್ರಿ.
ಹಾ, ಬಂದೆ ಬಂದೆ.
ಗಣೇಶ್.
ಸರ್ ಹಾಗೇ ಇರಿ, ಹಾಗೇ ಇರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದ್ ಸೆಕೆಂಡ್ ಇಲ್ಲಿ ನೋಡಿ.
ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ಶೋಭಕ್ಕನವ್ರಿಗೆ, ಶೋಭಕ್ಕನವ್ರಿಗೆ, ರಮೇಶ್ ಗೌಡ್ರಿಗೆ. ಸ್ವಾತಂತ್ರ್ಯ ಸಂಭ್ರಮದಲ್ಲಿದ್ದೀವಿ. ಈ ಒಂದು ನಮ್ಮ ಹೆಮ್ಮೆಯ ಭವ್ಯ ಭಾರತದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನವನ್ನು ನೀಡಿದಂತ ವೀರ ಚೇತನ ವೀರಚೇತನಗಳನ್ನು ನಾವೆಲ್ಲರೂ ಕೂಡ ಈ ದಿನ ಸ್ಮರಿಸ್ತಕ್ಕಂಥ ಸಂಭ್ರಮವಾಗಿದೆ. ಈ ಒಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸಂಭ್ರಮಕ್ಕೆ ಬೆಂಗಳೂರು ಉತ್ತರದ ನಮ್ಮೆಲ್ಲರ ಪ್ರೀತಿಯ ಅಕ್ಕ ಶೋಭಕ್ಕನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಮೂಲಕ ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಿದ್ದೀನಿ.
ಹಾಂ, ಓಕೆ, ಇಲ್ಲೋಡಿ ಇಲ್ಲೋಡಿ, ಒಂದು ಸೆಕೆಂಡ್ ಇಲ್ಲೋಡಿ ಮೇಡಮ್, ಇಲ್ಲೋಡಿ ಇಲ್ಲೋಡಿ
ಇಲ್ಲಿ ಇಲ್ಲಿ.
ಮೇಡಮ್, ಇಲ್ಲೋಡಿ.
ಹಾಗೆ ಈ ಒಂದು ಹಾಗೆ ಮತ್ತೊಬ್ಬ ಹಿರಿಯರು, ಹಾಗೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ಪ್ರೀತಿಯ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಅಣ್ಣವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮದ ರೂವಾರಿಗಳು, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಒಂದು ಕಾರ್ಯಕ್ರಮಗಳು, ಪಕ್ಷದ ವಿಚಾರ ಆಗಿರ್ಬೋದು, ದೇಶದ ವಿಚಾರ ಆಗಿರ್ಬೋದು, ಯುವಕರಿಗೆ ಯಾವ ರೀತಿ ನಾವು ನಡಿಬೇಕು ಅಂತಕ್ಕಂಥ ಮಾರ್ಗದರ್ಶನವನ್ನ ತೋರಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರವನ್ನ ಹೊಸ ದಿಕ್ಸೂಚಿಯೆಡೆಗೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಪ್ರೀತಿಯ ನಾಯಕರು, ಯುವಕರ ಆಶಾಕಿರಣ, ಸಂಘಟನಾ ಚತುರ, ಭಾವಿ ಶಾಸಕರಾದಂಥ ತಮ್ಮೇಶ್ ಗೌಡ್ರಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಜೋರು ಚಪ್ಪಾಳೆ ಮುಖಾಂತರ.
ಇಡೀ ದೇಶಾದ್ಯಂತ ಇವತ್ತು ಸಂಭ್ರಮದ ಆಚರಣೆ ನಡೀತಾ ಇದೆ. ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ನಂತರ ಈ ಒಂದು ಸ್ವತಂತ್ರೋತ್ಸವ ಬರೀ ಸರ್ಕಾರಿ ಕಾರ್ಯಕ್ರಮಗಳಾಗಬಾರ್ದು, ಅದು ಮನೆ ಮನೆ ಮನೆಗೆ ಮತ್ತು ಮನಕ್ಕೆ ಮುಟ್ಟಬೇಕು ಅಂತಕ್ಕಂಥ ದೃಷ್ಟಿಯಿಂದ HarGharTiranga ಅಂತಕ್ಕಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದರು, ಮೋದಿ ಸಂಪುಟದ ದಕ್ಷ ಸಚಿವರಾದಂಥ Shobha Karandlaje ಅವರು Byatarayanapura ವಿಧಾನಸಭಾ ಕ್ಷೇತ್ರದ kodigehalli ವಾರ್ಡ್ನ kodigehalli ಗ್ರಾಮಕ್ಕೆ ಬಂದು ಇವತ್ತು HarGharTiranga ಕಾರ್ಯಕ್ರಮದ ಚಾಲನೆಯನ್ನ ನಮ್ಮ ಗ್ರಾಮದ ಮುಖಂಡರಾದಂಥ ಸುಬ್ರಹ್ಮಣ್ಯ ಅವರ ಮನೆಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಮಂಡಲದ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರು, ಮಂಡಲದ ಮಾಜಿ ಅಧ್ಯಕ್ಷರಾದಂಥ ರಾಜಗೋಪಾಲ್ ಅವರು, ಮತ್ತೊಬ್ಬ ಮಂಡಲದ ಮಾಜಿ ಅಧ್ಯಕ್ಷರಾದಂಥ ಮುನ್ರಾಜಣ್ಣವರು, ಗ್ರಾಮಾಂತರದ ಮಂಡಲದ ಅಧ್ಯಕ್ಷರಾದಂಥ ಹನುಮಂತೇಗೌಡರು, ವಾರ್ಡ್ನ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಬಾಬು ಅವರು ಮತ್ತು ಪ್ರವೀಣ್ ಅವರು, ಎಸ್ ಸಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿಗಳಾದಂಥ ಮುನಿಯನ್ಮಪ್ಪನವರು, ಮಹಿಳಾ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸುಮಾ ಅವರು, ಹಾಗೆ ಎಲ್ಲ ಪಕ್ಷದ ಮುಖಂಡರು, ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಮೋರ್ಚಾದ ಪದಾಧಿಕಾರಿಗಳೊಂದಿಗೆ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂಡ ಭಾಗವಹಿಸಿದ್ದೇವೆ. ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಪ್ರಾರಂಭದಲ್ಲಿ ಹೇಳಿದೆ, ಮೇಡಮ್ ಅವರು ಬೆಳಗ್ಗೆಯಿಂದ ಬೆಟ್ಟಲ್ಸೂರಿನ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ನಡೆದಂಥ ಧ್ವಜಾರೋಹಣದಲ್ಲಿ ಭಾಗವಹಿಸಿ ಅಧಿಕೃತವಾಗಿ ಸರ್ಕಾರಿ ಕಾರ್ಯಕ್ರಮದೊಂದಿಗೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಹುಣಸಮಾರನಹಳ್ಳಿಯ
ಬಂಧುಗಳೇ, ಸಾಕಷ್ಟು ವಿಚಾರಗಳನ್ನು ತಮ್ಮೇಶ್ ಗೌಡರು ಹೇಳಿದ್ದಾರೆ. ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ನಮ್ಮ ಮಂಡಲ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಇದ್ದೀರಾ. ಪಕ್ಷದ ಅನ್ಯಾನ್ಯ ಜವಾಬ್ದಾರಿಯನ್ನು ಹೊತ್ತಿರುವಂಥ ಎಲ್ಲ ಹಿರಿಯರೇ ಮತ್ತು ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆಯೊಂದಿಗೆ ಈ ದೇಶದ ಸ್ವಾತಂತ್ರ್ಯ ಹೋರಾಟ ಆರಂಭ ಆಯಿತು. ಬ್ರಿಟಿಷರ ಯೂನಿಯನ್ ಜಾಕ್ ಧ್ವಜವನ್ನು ಕೆಳಗಿಳಿಸಿ ತ್ರಿವರ್ಣ ಧ್ವಜವನ್ನು ಆರಿಸಬೇಕು ಅನ್ನುವಂಥದ್ದಕ್ಕೆ ಲಕ್ಷಾಂತರ ಜನ ಬಲಿದಾನ ಆದರು. ಬ್ರಿಟಿಷರ ಗುಂಡಿಗೆ ಎದೆ ಕೊಟ್ಟರು, ಜೈಲು ವಾಸವನ್ನು ಅನುಭವಿಸಿದರು, ಹಾಗೆಯೇ ನೇಣುಗಂಬವನ್ನು ಕೂಡ ಹೇರಿದರು. ಯಾರು ಕೂಡ ಸ್ವಂತಕ್ಕಾಗಿ ಅವತ್ತು ಯೋಚನೆ ಮಾಡಲಿಲ್ಲ. ಈ ದೇಶ ಸ್ವತಂತ್ರವಾಗಬೇಕು, ನಮ್ಮನ್ನು ನಾವು ಆಡಳಿತ ಮಾಡ್ಕೋಬೇಕು ಅನ್ನುವಂಥ ಏಕೈಕ ಗುರಿ ಇಟ್ಕೊಂಡು ಅವರೆಲ್ಲರ ಹೋರಾಟದ ಫಲವಾಗಿ ನಮ್ಮೆಲ್ಲರಿಗೆ ಸ್ವಾತಂತ್ರ್ಯ ಬಂದಿದೆ. ಈ ತ್ರಿವರ್ಣ ಧ್ವಜ ನಮ್ಮದಾಗಿದೆ. ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಕೆಂಪುಕೋಟೆಯಲ್ಲಿ ಸತತವಾಗಿ ಹನ್ನೊಂದನೇ ಬಾರಿಗೆ ರಾಷ್ಟ್ರ ಧ್ವಜವನ್ನು ಆರಿಸಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡುವಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ. ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಮಗಾಗಿ ಹೋರಾಟ ಮಾಡಿದಂಥ ಸ್ವಾತಂತ್ರ್ಯ ಯೋಧರನ್ನ ನೆನಪು ಮಾಡ್ಕೋಬೇಕು. ಬೇರೆ ಬೇರೆ ರೀತಿಯ ಹೋರಾಟ ಈ ದೇಶದಲ್ಲಿ ನಡೆಯಿತು. ಅದಕ್ಕಾಗಿ ಬ್ರಿಟಿಷರು ರಾತ್ರಿಯಲ್ಲೇ ಕಾಲ್ಕಿಲ್ಲುವಂಥ ಒಂದು ಸಂದರ್ಭ ನಿರ್ಮಾಣ ಆಯಿತು. ಒಂದು ಕಡೆ ಕ್ರಾಂತಿಕಾರಿ ಹೋರಾಟ, ಚಂದ್ರಶೇಖರ್ ಆಜಾದ್ ಅವರು, ಭಗತ್ ಸಿಂಗ್ ಅಂತವರು, ರಾಜ್ಗುರು ಸುಖದೇವ್ ಅಂತವರು ಕ್ರಾಂತಿಕಾರಿ ಹೋರಾಟದ ಮೂಲಕ ಬ್ರಿಟಿಷರ ಗುಂಡಿಗೆ ನೇಣುಗಂಬಕ್ಕೆ ಬಲಿಯಾದರೆ, ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಹಿಂಸಾತ್ಮಕ ಹೋರಾಟ. ಕೇವಲ ಮಹಾತ್ಮ ಗಾಂಧೀಜಿ ಅಂದರೆ ಅಹಿಂಸಾತ್ಮಕ ಹೋರಾಟ ಅಂತ ಹೇಳ್ತೀವಿ. ಯಾಕಂದರೆ ಅವ್ರು ಮಾಡಿರುವಂಥ ಹಲವಾರು ಹೋರಾಟಗಳನ್ನು ಮರೆಸುವಂಥ ಕೆಲಸ ಸಹಜವಾಗಿ ಮುಂದೆ ಬಂದಂಥ ಸರ್ಕಾರಗಳಿಂದ ಆಯಿತು. ಅವರ ಉಪ್ಪಿನ ಸತ್ಯಾಗ್ರಹದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಅವರ ಸ್ವದೇಶಿ ಚಳವಳಿ ಬಗ್ಗೆ ಮಾತಾಡ್ತಾ ಇಲ್ಲ, ಅವರು ಗ್ರಾಮೋದ್ಯೋಗದ ಕರೆಯನ್ನು ಕೊಟ್ಟಿದ್ರ ಬಗ್ಗೆ, ಸಣ್ಣ ಸಣ್ಣ ಉದ್ಯಮಿಗಳನ್ನು ಬೆಳೆಸ್ಬೇಕನ್ನುವಂಥದ್ರ ಬಗ್ಗೆ ಹೇಳಿದನ್ನ ಮುಂದಿನ ಬಂದಂಥ ಸರ್ಕಾರಗಳು ನಡೆಸ್ಕೊಳ್ಳಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಮೂಲಕ ದೇಶವನ್ನು ಕಟ್ಟುವಂಥ ಕೆಲಸವನ್ನ ಖಂಡಿತ ನಾವೆಲ್ಲರೂ ಒಟ್ಟು ಸೇರಿ ಮಾಡೋಣ ಅನ್ನುವಂಥ ಪ್ರಾರ್ಥನೆಯನ್ನ ಮಾಡಿ ಈ ಸ್ವಾತಂತ್ರ್ಯೋತ್ಸವದ ಕೊನೆಯ ಸಭೆ ಇದು ಇವತ್ತು. ಆ ಕೊನೆಯ ಸಭೆಯಲ್ಲಿ ನಾವು ಭಾಗವಹಿಸಿದ್ವಿ. ಅತ್ಯಂತ ಯಶಸ್ವಿಯಾಗಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಯಾತ್ರೆ ಅತ್ಯಂತ ಯಶಸ್ವಿಯಾಗಿ ಮೊನ್ನೆ ಹನ್ನೊಂದನೇ ತಾರೀಕಿಂದ ನಡೆಯಿತು. ಕೆ ಆರ್ ಪುರಮಿಂದ ಆರಂಭ ಮಾಡಿ ಇವತ್ತು ಕೊಡಿಗೆಹಳ್ಳಿಯಲ್ಲಿ ನಾವು ಕೊನೆಗೊಳಿಸಿದೀವಿ. ನಿಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳನ್ನು ಹೇಳಿ ನಿಮ್ಮೆಲ್ಲರಿಗೆ ವಂದನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ.
ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಣ್ಣ ಸ್ವಲ್ಪ ಹಿಂದೆ ಸರ್ಕೊಳ್ಳಿ ನೀವು. ಹಾ ಓಕೆ, ನೋಡಿ ಇಲ್ಲಿ ನೋಡಿ, ಒಂದ್ ಸೆಕೆಂಡ್ ಇಲ್ಲಿ ನೋಡಿ. ಹಾಗೇ ರೀ, ಹಾಗೇ ರೀ. ಓಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.